ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ ಇವೆಲ್ಲ ಮಹತ್ವಪೂರ್ಣ ರಾಜಕೀಯದ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics politicians in India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಸುರಗಜಾಕನಹಳ್ಳಿಯಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ನಿರಂತರ ಒಂದು ಈ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಮೂರು ಬಾರಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ. ಮತ್ತೆ ಇವರ ಮನೆಯವರಾದ ಶ್ರೀಮತಿ ಲಲಿತಮ್ಮ ಅವರಿಗೂ ಸಹ ಎರಡು ಬಾರಿ ಒಂದು ಅವಕಾಶ ಸಿಕ್ಕಿದೆ ಈ ಒಂದು ಪಂಚಾಯಿತಿ ವ್ಯವಸ್ಥೆಯಲ್ಲಿ. ತದನಂತರ ಯಶವಂತಪುರ ಎ ಪಿ ಎಂ ಸಿಯಲ್ಲಿ ಮಾಜಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತೆ ಅದೇ ಯಶವಂತಪುರ ಎ ಪಿ ಎಂ ಸಿಯಲ್ಲಿ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸಲ್ಲೂ ಸಹ ಈ ಒಂದು ಅಧ್ಯಕ್ಷ ಸ್ಥಾನವನ್ನು ವಹಿಸಿ ಸುಮಾರು ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ತದನಂತರ ಸುಮಾರು ಮೂವತ್ತು ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡಿಕೊಂತ ಈ ಭಾಗದ ಬಿಜೆಪಿ ಮುಖಂಡರಾದ ಸನ್ಮಾನ್ಯ ಶ್ರೀ ಎಂ ಮಹಾದೇವಯ್ಯ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ national politics at social media ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ. ನಮಸ್ಕಾರ ಸರ್. ನಿಮ್ಮ ಒಂದು ರಾಜಕೀಯದ ಜೀವನ ಯಾವಾಗ ಮತ್ತು ಹೇಗೆ ಪ್ರಾರಂಭವಾಯಿತು ಅಂತ ಒಂದು ಸ್ವಲ್ಪ ಮಾಹಿತಿ.
ನಮ್ಮ ರಾಜಕೀಯ ಜೀವನದ ಪ್ರಾರಂಭ ಸಾವಿರದ ಒಂಬೈನೂರ ತೊಂಬತ್ತೈದು ಫಸ್ಟು ಗ್ರಾಮ ಪಂಚಾಯತಿ ಚುನಾವಣೆ ಏನು ನಿಗದಿ ಆಯಿತು. ಆಗ ನಮ್ಮನೆ ಶ್ರೀಮತಿಯವರು ಫಸ್ಟ್ ಮೊದಲನೇ ಬಾರಿ ಸದಸ್ಯರಾಗಿ ಆಯ್ಕೆಯಾದರು. ತದನಂತರ ಅವರು ಆರು ವರ್ಷ ತೊಂಬತ್ತ ನಾಲ್ಕರಿಂದ ಎರಡು ಸಾವಿರದವರೆಗೂ ಅವರು ಸದಸ್ಯರಾದರು. ಅದಾದ ನಂತರ ಸತತವಾಗಿ ನಾನು ಮತ್ತೆ ರಾಜಕೀಯಕ್ಕೆ ಬಂದಾಗಿನಿಂದಲೂ ಸಹ ಗ್ರಾಮ ಪಂಚಾಯತಿಯಲ್ಲಿ ಸದಸ್ಯನಾಗಿದ್ದೆ. ಮೊದಲನೇ ಬಾರಿ ಐದು ವರ್ಷ ಅದೇ ಉಪಾಧ್ಯಕ್ಷನಾಗಿ ಕೆಲಸ ಮಾಡಿದೆ. ಅದ ನಂತರ ಎರಡೂವರೆ ವರ್ಷ ಆಗ ಅಧ್ಯಕ್ಷನಾಗಿ ಕೆಲಸ ಮಾಡಿದೆ. ಮತ್ತೆ ನಾನು ಎ ಪಿ ಎಮ್ ಸಿಯಲ್ಲಿ ಯಶವಂತಪುರ ಏನು ಎ ಪಿ ಎಮ್ ಸಿ ಒಂದು ಮಾರ್ಕೆಟಿಗೆ ಮಾ ಚುನಾಯಿತನಾಗಿ ಅಲ್ಲಿ ಮೂರುವರೆ ವರ್ಷ ಅಧ್ಯಕ್ಷನಾಗಿ ಕೆಲಸ ಮಾಡಿದೆ. ಆ ಒಂದು ಟರ್ಮಲ್ಲಿ ಗ್ರಾಮ ಪಂಚಾಯತಿಗೆ ಹೋಗಲಿಲ್ಲ. ಅದಾದ ನಂತರ ಮತ್ತೆ ನಾನು ಐದು ವರ್ಷ ಸದಸ್ಯನಾಗಿ ಕೆಲಸ ಮಾಡಿದೆ, ಎರಡು ಸಾವಿರದ ಹದಿನೈದರಿಂದ ಇಪ್ಪತ್ತರವರೆಗೂ. ಮೊನ್ನೆ ನಮ್ಮ ಶ್ರೀಮತಿಯವರು ಗೌರೇನಹಳ್ಳಿ ಅಂತ ಒಂದು ಕ್ಷೇತ್ರದಿಂದ ಸದಸ್ಯರಾಗಿ ಆಯ್ಕೆಯಾಗಿ ಅಧ್ಯಕ್ಷರಾಗಿ ಅವರು ಎರಡೂವರೆ ವರ್ಷ ಪೂರ್ಣ ಮಾಡಿದ್ರು.
ಸರ್, ತಾವು ಈ ಒಂದು ರಾಜಕೀಯ ವ್ಯವಸ್ಥೆಗೆ ಪಾದಾರ್ಪಣೆ ಮಾಡಿದಂತ ಸಂದರ್ಭದಲ್ಲಿ ನಿಮಗೆ ಪ್ರೋತ್ಸಾಹಿಸಿದ ನೆಚ್ಚಿನ ಆದರ್ಶ ವ್ಯಕ್ತಿಯ ಹೆಸರು ತಗೊಳ್ಳೋದಾದ್ರೆ ನೀವು ಯಾರ ಹೆಸರನ್ನ ತಗೊಳಕ್ ಇಷ್ಟ?
ಮೊದಲನೇದು ನಾವು ಇದು ಒಂದು ರಾಜಕೀಯಕ್ಕೆ ಎಂಟ್ರಿ ಆಗದಾಗ ನಾನು ಒಂದು ಪ್ರೈವೇಟ್ ಕಾರ್ಖಾನೆಯಲ್ಲಿ ಕಾರ್ಮಿಕನಾಗಿ ಕೆಲಸ ಮಾಡ್ತಾ ಇದ್ದೆ. ಆಗಿನಿಂದ ನಮಗೆ ನಮ್ಮ ತಾಲೂಕಿನವರಾದಂಥ ಎಂ ವೆಂಗಾರೆಡ್ಡಿಯವರು, ಮಾಜಿ ಕಿಯೋನಿಕ್ಸ್ ಅಧ್ಯಕ್ಷರವರು, ಅವರು ಮಾರ್ಗದರ್ಶನದಲ್ಲಿ ನಾವು ರಾಜಕೀಯಕ್ಕೆ ಎಂಟ್ರಿ ಆಗಿದ್ದು ಪ್ರಥಮವಾಗಿ. ಅದ ನಂತರ ನಾ ಎ ನಾರಾಯಣಸ್ವಾಮಿ ಅವರು ಇದು ಸಚಿವರು, ಕರ್ನಾಟಕ ಸರ್ಕಾರದಲ್ಲಿ ಮಾಜಿ ಸಚಿವರು, ಮತ್ತೆ ಇದು ಕೇಂದ್ರದ ಮಾಜಿ ಮಂತ್ರಿಗಳು, ಅವರ ಒಂದು ಮಾರ್ಗದರ್ಶನದಲ್ಲಿ ನಮಗೆ ಹಂತ ಹಂತವಾಗಿ ಅವರ ಜೊತೆಯಲ್ಲಿ ಬೆಳೆಯೋದಕ್ಕೊಂದು ಅವಕಾಶ ಸಿಕ್ತು. ನಾನು ಎ ಪಿ ಎಂ ಸಿ ಅಂದ್ರೆ ಏನು ಅಂತ ಗೊತ್ತಿಲ್ಲದಿದ್ದಾಗ ನನ್ನನ್ನು ಕರೆದು ನಾರಾಯಣ ಸ್ವಾಮಿ ಅವರೇ ಒಂದು ಚುನಾವಣೆಗೆ ನಿಲ್ಲಿಸಿ ಅವರೇ ನನಗೆ ಎಲ್ಲ ಖರ್ಚು ಖರ್ಚು ಎಲ್ಲ ಮಾಡಿ, ಇಲ್ಲ ನೀನ್ ನಾನು ಸಿ ನಾಗರಾಜ್ ಅಂತೇಳಿ ಆತ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಒಂದು ಪ ಆಡಳಿತದ ಒಂದು ಪ್ರಭಾವ ಇರೋಂಥವ್ರು, ಅವರ ವಿರುದ್ಧವಾಗಿ ನಾನು ನಿಲ್ಲಿಸಿದ್ರು. ನಾನಿನ್ನೂ ಹುಡುಗ, ನನಗೇನಂದ್ರೆ ಏನೋ ಗೊತ್ತಿಲ್ಲ, ನಾನು ನಿಂತ್ಕೊಳೋದಿಲ್ಲ, ನನಗೆ ಚುನಾವಣೆ ಬೇಡ ಅಂತ ದೊಡ್ಡ ಚುನಾವಣೆ, ಎಂಟು ಪಂಚಾಯತಿ ವೋಟರ್ಸ್, ಕಸ್ಬಾ ಹೋಬಳಿ ಅಂದ್ರೆ ಎಂಟು ಪಂಚಾಯತಿ, ಎಂಟು ಪಂಚಾಯತಿಯವರು ಅದಕ್ಕೆ ಇದ ವೋಟಿಂಗ್ ಮಾಡಬೇಕು, ನನಗೆ ಅಂತ ದೊಡ್ಡ ಇದು ಬೇಡ, ನಾನು ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಸಾಕು ಅಂತ ಹೇಳಿದಾಗ ನಾರಾಯಣ ಸ್ವಾಮಿ ಅವರು ನಿನಗೆ ಯಾಕೆ ನಾನು ಅದೆಲ್ಲ ನೋಡ್ಕೋತೀನಿ ಅಂತೇಳಿ ನಮ್ಮನ್ನ ನಿಲ್ಲಿಸಿದ್ರು. ನಿಲ್ಲಿಸಿದಾದ್ಮೇಲೆ ಅವರನ್ನ ಸೋಲಿಸಿ ನಾನು ಚುನಾಯಿತನಾದೆ. ನಂತರ ಅವರೇ ಮುಂದಾಳತ್ವದಲ್ಲಿ ನನ್ನ ಅಧ್ಯಕ್ಷನೂ ಮಾಡಿದ್ರಂತ ದೊಡ್ಡ ಒಂದು ಸಂಸ್ಥೆಗೆ. ಅವರ ಹೆಸರನ್ನ ನಾವು ಯಾವತ್ತೂ ಮರೆಯೋದಕ್ಕೂ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಯಶವಂತಪುರ ಏನು ಅಧ್ಯಕ್ಷನಾಗೋದು ಅಂತ ಒಂದು ಸಣ್ಣ ವಿಚಾರವೇನಲ್ಲ. ಅಂತ ಒಂದು ಸಂಸ್ಥೆಗೆ ನನ್ನ ಅಧ್ಯಕ್ಷನಾಗಿ ಅವರ ಒಂದು ಮುಂದಾಳತ್ವದಲ್ಲಿ ಮಾಡಿದ್ರು. ಅವರ ಮಾಡಿದ್ದಕ್ಕೆ ನಾವು ಈ ಬೆಂಗಳೂರು ನಗರ ಜಿಲ್ಲಾದ್ಯಂತ ಒಂದು ಸಂತೆ ಮಾರುಕಟ್ಟೆ ಇರ್ಬೋದು, ರೈತರಿಗೆ ಸಂಪರ್ಕ ರಸ್ತೆ ಇರ್ಬೋದು, ಮತ್ತೆ ಇದರ ಹತ್ರ ಒಂದು ಮೆಗಾ ಮಾರ್ಕೆಟ್ ಕೂಡ ನನ್ನ ಒಂದು ಅವಧಿಯಲ್ಲೇ ಮಾಡಿದ್ವಿ. ಇಡೀ ಬೆಂಗಳೂರು ನಗರದಾದ್ಯಂತ ಯಾವುದೇ ನೀವು ಒಂದು ಇದಕ್ಕೋಗಿ, ನೀವು ಆನೇಕಲ್ಲಿಂದ ಹಿಡಿದು ನೀವು ತಾವರೆಕೆರೆ ಹೋಗಿ, ಯಲಹಂಕ ಹೋಗಿ, ಬಾಗ್ಲೂರು ಹೋಗಿ, ಸರ್ಜಾಪುರ ಹೋಗಿ, ಚಂದಾಪುರ, ಅತ್ತಿಬೆಲೆ, ನೀವು ಎಲ್ಲೇ ಹೋದ್ರೇನು ರೈತರಿಗೋಸ್ಕರ ಒಂದು ಸಂತೆಕಟ್ಟೆ ಅಂತೇಳಿ ನಮ್ಮ ಪಿರಿಯಡಲ್ಲಿ ಸುಮಾರು ಸಂತೆಕಟ್ಟೆಗಳನ್ನ ಮಾಡಿಸ್ತೀವಿ ರೈತರಿಗೋಸ್ಕರ. ಒಂದು ಮೆಗಾ ಮಾರ್ಕೆಟ್ ಆನಿಯನ್ ಪೊಟೊಟೋದೊಂದು ಗೋಲ್ಡ್ ಫಾರ್ಮ್ ರೆಸಾರ್ಟ್, ಅದ್ರ ಪಕ್ಕದಲ್ಲಿ ಅರವತ್ತೈದು ಎಕರೆದಲ್ಲಿ ಒಂದು ಮೆಗಾ ಮಾರ್ಕೆಟ್ ಮಾಡಿದ್ವಿ. ರೈತರಿಗೆ ಸಂಪರ್ಕ ರಸ್ತೆ ಅಂತ ನಾವೇ ತೋರಿಸಿದ್ದಾಗ ಹಿಂದೆ ನಮ್ಮ ಇಷ್ಟ ಪ್ರಥಮವಾಗಿ ಆಗಿದ್ದು ಚುನಾವಣೆ, ಅದು ನಿಂತೋಗಿದ್ದು ಸುಮಾರು ವರ್ಷಗಳಿಂದ, ಸುಮಾರು ಮೂ ನಲವತ್ತೈವತ್ತು ವರ್ಷದಿಂದ ಚುನಾವಣೆನೇ ಆಗಿರಲಿಲ್ಲ. ಅಂತ ಒಂದು ಚುನಾವಣೆ ಆದಮೇಲೆ ಸುಮಾರು ಸಂತೆ ಕಟ್ಟೆಗಳಿರ್ಬೋದು, ರಸ್ತೆಗಳಿರ್ಬೋದು ನಮ್ಮ ಒಂದು ಅವಧಿಯಲ್ಲಿ ಮಾಡಿದ್ವಿ. ಅದಕ್ಕೆ ನಮಗೆ ಸನ್ಮಾನ್ಯ ಯಡಿಯೂರಪ್ಪನವರು ಸಿ ಎಂ ಆಗಿದ್ರಾಗ, ಶಿವರಾಜ್ ತಂಗಡಗಿ ಮಿನಿಸ್ಟ್ರು, ಈ ಮಿನಿಸ್ಟರ್ ಆಗಿದ್ರು. ಆಗ ನಮ್ಗೆ ಒಳ್ಳೆ ಒಂದು ಪ್ರೋತ್ಸಾಹ ಸಿಕ್ತು, ಕೆಲಸ ಮಾಡೋಕೆ ಒಂದು ಒಳ್ಳೆ ಅವಕಾಶ ಸಿಕ್ತು. ಒಂದು ಒಳ್ಳೊಳ್ಳೆ ಕೆಲಸಗಳನ್ನ ಒಂದು ಜನ ಪ್ರತಿನಿಧಿಗಳ ಮಧ್ಯದಲ್ಲಿ ಕೆಲಸ ಮಾಡೋದಕ್ಕೆ ಒಂದು ಅವಕಾಶ ಸಿಕ್ತು.
ಸರ್, ತಾವು ಮೂವತ್ತು ವರ್ಷದಿಂದ ಒಂದು ಈ ಒಂದು ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಮುಖಂಡರಾಗಿ ನಿಮ್ಮ ಮನೆಗೆ ಒಂದು ಇಪ್ಪತ್ತೈದು ವರ್ಷ ಅವಕಾಶ ಮಾಡಿಕೊಟ್ಟಿದ್ದಾರೆ ಜನ. ಸರ್, ಈ ಒಂದು ಪಂಚಾಯತಿ ವ್ಯವಸ್ಥೆಯಲ್ಲಿ ಯಾವ ರೀತಿ ಅಭಿವೃದ್ಧಿ ಪಡಿಸಿದ್ದಾರೆ ಸರ್ ನಿಮ್ಮ ಒಂದು ಪಂಚಾಯತಿಯಲ್ಲಿ?
ಅಲ್ಲ, ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ನಾವು ಪಕ್ಷಾತೀತವಾಗಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೇವೆ. ಇಲ್ಲಿ ಯಾವುದೇ ನಾವು ಪಕ್ಷ ಯಾವುದೇ ಇದ್ರೂ ಸಹ ಈ ಒಂದು ಚುನಾವಣೆಗೆ ಮೀಸಲು ಅಷ್ಟೇ. ಮತ್ತೆ ಚುನಾವಣೆ ಆದ ನಂತರ ಪಕ್ಷಾತೀತವಾಗಿ ಕೆಲಸ ಮಾಡಿದ್ದೇವೆ. ನಮ್ಮನ್ನು ಜನ ಸಹ ಪಕ್ಷಾತೀತವಾಗಿ ಆರಿಸಿದ್ದಾರೆ. ಈಗ ನಾವು ಈ ಆದೂರು ಗ್ರಾಮದಿಂದ ಬಿಟ್ಟು ಗೌರೇನಹಳ್ಳಿ ಗ್ರಾಮದಲ್ಲಿ ನಮ್ಮ ಶ್ರೀಮತಿಯನ್ನ ನಿಲ್ಲಿಸಿ ಗೆಲ್ಲಿಸಿದ್ದಾರೆ. ಯಾಕೆಂದ್ರೆ ಆ ಒಂದು ಗ್ರಾಮಕ್ಕೆ ನಾನು ಸುಮಾರು ಇಪ್ಪತ್ತೈದು ವರ್ಷ ನನ್ನ ಒಂದು ಕೊಡುಗೆ ಆ ಗ್ರಾಮಕ್ಕಿತ್ತು. ಆ ಒಂದು ನಮ್ಮ ಮೇಲೆ ಇಟ್ಟಿರೋ ವಿಶ್ವಾಸಕ್ಕೆ ನಾವು ಯಾವತ್ತೂ ಆ ಗ್ರಾಮಕ್ಕೆ ಚಿರಋಣಿಯಾಗಿದ್ದೇವೆ.
ಸರ್, ಖಂಡಿತ ಯಾವುದೇ ಒಂದು ಕ್ಷೇತ್ರ ಸಂಪೂರ್ಣವಾಗಿ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ ಸರ್. ಸರ್, ತಾವು ನಿಮ್ಮ ಭಾಗದಲ್ಲಿ ಬರುವಂತ ಶಾಲೆಗಳಿಗೆ ಯಾವ ರೀತಿ ಅಭಿವೃದ್ಧಿ ಪಡಿಸಿದ್ದೀರಾ ಮತ್ತೆ ಶಿಕ್ಷಣಕ್ಕಾಗಿ ನಿಮ್ಮ ಆದ್ಯತೆ ಏನಿದೆ
ಸರ್? ಈಗ ನೋಡಿ, ಈಗ ಏನಾಗಿದೆ, ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ಕಳಿಸೋದೇ ತೀರಾ ಕಡಿಮೆ ಆಗ್ಬಿಟ್ಟಿದೆ. ಯಾಕೆ ಅಂತ ಹೇಳಿದ್ರೆ ಎಲ್ಲಾನು ಕಾನ್ವೆಂಟ್ಗಳು, ಎಲ್ಲ ಕಾನ್ವೆಂಟ್ಗಳು ಬೇರೆ ಬೇರೆ ಕಡೆ ಸೇರಿಸಿ ಒಂದು ಸರ್ಕಾರಿ ಶಾಲೆಗಳು ಮುಚ್ಚೋ ಒಂದು ಪರಿಸ್ಥಿತಿ ಆಗಿದೆ. ಅದೇ ನೋಡಿ, ಗೌರೇನಹಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ಸುಮಾರು ಕನ್ನಡ ಸ್ಕೂಲಲ್ಲಿ ಒಂದು ಐನೂರು ಮಕ್ಕಳು ಓದ್ತಾ ಇದ್ದಾರೆ, ಉರ್ದು ಸ್ಕೂಲಲ್ಲಿ ಒಂದು ನಾನೂರರಿಂದ ಐನೂರು ಮಕ್ಕಳಿದ್ದಾರೆ. ಅಲ್ಲಿ ಕೂತ್ಕೊಳೋದಕ್ಕೆ ಜಾಗ ಇರಲಿಲ್ಲ.
ನಾವು ಈ ನಾವು ನಮ್ಮ ಶ್ರೀಮತಿಯವರು ಅಧ್ಯಕ್ಷರಾದ ಮೇಲೆ ಏನು ಈ ಸಿ ಎಸ್ ಆರ್ ಫಂಡಲ್ಲಿ ಅಲ್ಲಿ ಕೊಠಡಿಗಳಿರ್ಬೋದು, ಈ ಬೇರೆ ಶಾಲೆಗಳಿಗೆ ಈಗ ಸುಮಾರು ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾಲ್ಕೈದು ಶಾಲೆಗಳು ಕಟ್ಸ್ಕೊಟ್ಟಿದ್ದಾರೆ ಸಿ ಎಸ್ ಆರ್ ಫಂಡಲ್ಲಿ.
ಹ್ಮ್. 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 ಹ್ಮ್.
ಅಂಗನವಾಡಿಗಳಿರ್ಬೋದು, ಸ್ಟ್ರೈಟ್ಸ್ ಫೌಂಡೇಶನ್ನಿಂದ ಅಂಗನವಾಡಿಗಳಿರ್ಬೋದು, ಆಮೇಲೆ ಪ್ರತಿ ಗ್ರಾಮದಲ್ಲಿ ವಾಟರ್ ಫಿಲ್ಟರ್ಗಳನ್ನ ಅವರು ಸಿ ಎಸ್ ಆರ್ ಫಂಡಲ್ಲಿ ಮಾಡಿಕೊಟ್ಟಿದ್ದಾರೆ.
ಹ್ಮ್.
ಒಳ್ಳೊಳ್ಳೆ ಏನು ಈಗ ನಮಗೆ ಒಂದು ಶಾಲೆಗಳಿಗೆ ಈ ಬೇರೆ ಬೇರೆ ಕಡೆಯಿಂದ ಒಂದು ಯಾರು ಇದು ದಾನಿಗಳು ಮಾಡಿಕೊಡೋದಕ್ಕೊಂದು ಇದು ಮಾಡಿದರೆ ಸಾಧ್ಯವಾದಷ್ಟು ಶಾಲೆಗಳನ್ನ ಉನ್ನತೀಕರಣ ಮಾಡೋದಕ್ಕೆ ಒಂದು ಇದು ಮಾಡಿದ್ವಿ, ಶ್ರಮ ಪಟ್ಟಿದ್ವಿ.
ಹ್ಮ್. ಸರ್, ಈ ಒಂದು ಮೂವತ್ತು ವರ್ಷದ ನಿಮ್ಮ ಒಂದು ರಾಜಕೀಯ ಜೀವನದಲ್ಲಿ ಸುಮಾರು ಕೆಲಸ ಕಾರ್ಯ ಮಾಡಿಸಿದ್ದೀರಾ, ತೃಪ್ತಿ ಅಂತೂ ಇದ್ದೇ ಇದೆಯಾ ಸರ್ ನಿಮಗೆ?
ಖಂಡಿತವಾಗ್ಲೂ ತೃಪ್ತಿ ಇದೆ. ಯಾಕೆಂದ್ರೆ ಈ ಒಂದು ಗ್ರಾಮ ಪಂಚಾಯತಿ ನೀವು ನಾವು ಹೇಳ್ಬೋದು ನಿಮ್ಮ ಮೀಡಿಯಾ ಮುಂದೆ, ನೀವು ದಯವಿಟ್ಟು ನೀವು ಯಾವುದೇ ಒಂದು ಹನ್ನೊಂದು ಗ್ರಾಮದಲ್ಲಿ ಹೋಗಿ ನೀವು ಎನ್ಕ್ವೈರಿ ಮಾಡಿ.
ಹ್ಮ್. ಹ್ಮ್.
ಇವತ್ತು ಪ್ರತಿ ಗ್ರಾಮದಲ್ಲಿ ರಸ್ತೆ ಇರ್ಬೋದು, ಕುಡಿಯೋ ನೀರು ಇರ್ಬೋದು, ಸ್ವಚ್ಛತೆ ಇರ್ಬೋದು, ಪ್ರತಿಯೊಂದೂ ಸಹ ಮಾಡಿದ್ದೀವಿ.
ಹ್ಮ್. ಹ್ಮ್.
ಈಗ ಐಮಾಸ್ ಲೈಟ್ನ ಯಾವುದಾದ್ರೂ ಸಿಟಿಗಳಲ್ಲಿ ಪಟ್ಟಣ ಪಂಚಾಯತಿನೋ ಇಲ್ಲ ನಗರಸಭೆಗಳೆಲ್ಲ ಇಲ್ಲ ಸಿಟಿಗಳಲ್ಲಿ ಹೋಗಿ ನೋಡಬೇಕಾಗಿತ್ತು.
ಹ್ಮ್.
ಇವತ್ತು ನಮ್ಮ ಇಡೀ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು ಒಂದು ಇಪ್ಪತ್ತೈದು ಐಮಾಸ್ ಲೈಟ್ಗಳನ್ನ ಹಾಕಿದ್ದೀವಿ.
ಹ್ಮ್.
ಇವತ್ತು ಆನೇಕಲ್ಲಲ್ಲಿ ಕಸದ ಗಾಡಿ ಬರ್ತಾ ಐತೆ ಅನ್ನಂಗಿಲ್ಲ, ಇಡೀ ನಮ್ಮ ಪಂಚಾಯತಿಯಲ್ಲೂ ಕಸ ಮನೆ ಮನೆ ಹತ್ರ ಹೋಗಿ ಕಸ ಕಲೆಕ್ಟ್ ಮಾಡೋಂಥ ಒಂದು ವ್ಯವಸ್ಥೆ ಮಾಡಿದ್ದೀವಿ.
ಹ್ಮ್.
ನೀರಿನ ವ್ಯವಸ್ಥೆ ಇರ್ಬೋದು, ನೀವು ಯಾವುದೇ ಗ್ರಾಮಕ್ಕೆ ಹೋಗಿ, ಹನ್ನೊಂದು ಊರು ಇದೆ, ಹನ್ನೊಂದು ಊರಲ್ಲಿ ಯಾವುದೇ ಗ್ರಾಮಕ್ಕೆ ಹೋಗಿ ಒಳ್ಳೆ ಶುದ್ಧ ಕುಡಿಯೋ ನೀರಿನ ಘಟಕಗಳಿದೆ ಪ್ರತಿ ಊರಲ್ಲೂ.
ಹ್ಮ್.
ಯಾವ ಸಿ ಎಸ್ ಆರ್ ಫಂಡ್ ಇರ್ಬೋದು, ಗ್ರಾಮ ಪಂಚಾಯತಿ ವತಿ ಇರ್ಬೋದು, ಇವತ್ತು ಮೇಂಟೆನೆನ್ಸ್ ಇರ್ಬೋದು, ಪ್ರತಿ ಗ್ರಾಮದಲ್ಲೂ ಒಂದು ಉತ್ತಮವಾದ ಕುಡಿಯೋ ನೀರಿನ ವ್ಯವಸ್ಥೆ ಇದೆ, ಬೀದಿ ದೀಪದ ವ್ಯವಸ್ಥೆ ಇದೆ, ಸ್ವಚ್ಛತೆ ಇದೆ.
ಹ್ಮ್. ಹ್ಮ್.
ನೀವು ನಾವು ಹೇಳೋದಕ್ಕಿಂತ ನೀವು ಹೋಗಿ ಅಲ್ಲಿ ಕೇಳಿ ತಿಳ್ಕೊಬೋದು.
ಸರ್, ಇನ್ನು ಮುಂದೆ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ರಾಜಕೀಯದ ಜೀವನದಲ್ಲಿ ಮತ್ತೆ ಏನೆಲ್ಲ ಅಭಿವೃದ್ಧಿ ಕಾರ್ಯಗಳು ಮಾಡಬೇಕು ಅಂತ ಆಲೋಚನೆಗಳು ಇಟ್ಕೊಂಡಿದ್ದೀರಾ ಸರ್ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ?
ಖಂಡಿತವಾಗ್ಲೂ ಇನ್ನೂ ಈಗ ಕ್ಲೀನಿಂಗ್ ಸ್ವಚ್ಛತೆ ಬಗ್ಗೆ ಇನ್ನೂ ಒಂದು ಹೆಚ್ಚಿನ ಒಂದು ಗಮನ ಹರಿಸಿ ಇನ್ನೂ ಒಳ್ಳೆಯ ಒಂದು ಸ್ವಚ್ಛತೆ ಬಗ್ಗೆ ಇನ್ನೂ ಒಂದು ಉತ್ತಮವಾದ ಕೆಲಸ ಮಾಡಬೇಕು.
ಹ್ಮ್. ಹ್ಮ್. ಹ್ಮ್.
ಮತ್ತು ಈ ಶಾಲೆಗಳು ಏನೀಗ ಮುಚ್ಚೋ ಸ್ಥಿತಿ ಬಂದಿದೆ ಅವನ್ನ ಒಂದು ಇನ್ನೂ ಒಳ್ಳೆ ಗುಣಮಟ್ಟದಲ್ಲಿ ತಂದು, ಈಗೇನು ಕಾನ್ವೆಂಟ್ಗೆ ಹೋಗಿ ಲಕ್ಷಾಂತರ ರೂಪಾಯಿ ದುಡ್ಡು ಕಟ್ತಾರೆ, ಆ ಅದನ್ನು ನಿಲ್ಲೋ ನಿಲ್ಲಿಸಿ ಈ ಒಂದು ಸರ್ಕಾರಿ ಶಾಲೆಗಳಲ್ಲೇ ಓದುವಂಥ ಒಂದು ವ್ಯವಸ್ಥೆ ಮಾಡುವಂಥ ಒಂದು ಗುರಿ ಇದೆ.
ಹ್ಮ್. ಹ್ಮ್. ಸರ್, ತಾವು ಈ ಒಂದು ನಿಮ್ಮ ಒಂದು ಊರಿನ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲೂ ಸಹ ಕಾರ್ಯದರ್ಶಿಯಾಗಿ ಆ ಒಂದು ಡೈರಿ ನಿಮ್ಮ ಒಂದು ಊರಿಗೆ ಬ ಬರ್ನಕ್ಕೆ ಬರಕ್ಕೆ ಏನೋ ತಾವೇ ಕಾರಣಕರ್ತರಾಗಿ ಕೆಲಸ ಮಾಡ್ತಾ ಇದ್ದೀರಾ.
ಈ ಹಿಂದೆ ತೊಂಬತ್ತ ನಾಲ್ಕರಲ್ಲಿ ನಾವು ಇಲ್ಲ ಇಂಡ್ಲವಾಡಿ ಎರಡು ಕಿಲೋಮೀಟರ್ ಅಲ್ಲಿ ಇಲ್ಲಿಂದ ಎತ್ಕೊಂಡು ಹೋಗ್ಬೇಕಿತ್ತು, ಇಲ್ಲಿಂದ ಇಲ್ಲ ಅಂದ್ರೆ ನಮ್ಮ ಸುರಗಜಕ್ಕನಹಳ್ಳಿಗೆ ಎತ್ಕೊಂಡು ಹೋಗ್ಬೇಕಾಗಿತ್ತು.
ಹ್ಮ್.
ಆಗ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಪಿಳ್ಳಪ್ಪ ಅಂತೇಳಿ ಒಬ್ರು ಅಧ್ಯಕ್ಷರಾದರು.
ಹ್ಮ್.
ಆಗ ನಾನು ಅವ್ರಿಗೆ ಹೇಳಿದೆ, ಅಣ್ಣ ನನಗೆ ಒಂದು ಹಾಲಿನ ಡೈರಿ ಊರಿಗೆ ಮಾಡಿಸ್ಬೇಕು, ನಾನು ಸದಸ್ಯನಾಗಿರೋದಕ್ಕೆ ಏನಾದರೂ ಒಂದು ನಾವು ಮಾಡ್ಬೇಕು. ನಮ್ಗೆ ಅವಾಗ ಇನ್ನೂ ರಾಜಕೀಯದ ಹೊಸದು, ನಮ್ಗೇನಂದ್ರೆ ಏನೂ ಗೊತ್ತಿರಲಿಲ್ಲ. ಅದೇನು ಆವಾಗ ಗೊತ್ತಾಯ್ತು, ನಾನು ಹೋಗಿ ನಮ್ಮ ಅಧ್ಯಕ್ಷರಾಗಿದ್ರು ಅವರು, ಕಾಂಗ್ರೆಸ್ನ ಪ್ರಭಾವಿ ನಾಯಕರು, ಸುಮಾರು ಮೂವತ್ತು ನಲ್ವತ್ತು ವರ್ಷ ಆವಾಗಲೇ ಅವರೆಲ್ಲ ಅಧ್ಯಕ್ಷರಾಗಿ ಎಲ್ಲ ಅನುಭವಿಸಿದ್ದಂಥವ್ರು, ಹಿರಿಯ ವ್ಯಕ್ತಿ. ಆಯ್ತು ಮಾದೇವ್, ನಾನು ಕರ್ಕೊಂಡು ಹೋಗ್ತೀನಿ ಅಂತೇಳಿ ಅವರ ಒಂದು ಒಂದು ಬಜಾಜ್ ಚೇತಾಕಿತ್ತು. ಇಲ್ಲಿಂದ ಚಾಮರಾಜಪೇಟೆಗೆ ಅವ್ರ ಜೊತೆಲಿ ಕರ್ಕೊಂಡು ಹೋಗೋರು. ನಾನು ಕರ್ಕೊಂಡೋಗಿ ಎ ಆರ್ ಹತ್ರ ಮಾತಾಡಿ ಸುಮಾರು ಅವರು ಬಿಡುಗಡೆ ಮಾಡದೆ ಹಾಲಿನ ಸೊಸೈಟಿ ನಮ್ಮೂರು ಸುಮಾರು ಒಂದು ಒಂದೂವರೆ ವರ್ಷ ವೆಯ್ಟ್ ಮಾಡಿದ್ವಿ. ಆದರೂ ನಾವು ಅದನ್ನ ಸತತವಾಗಿ ಮಾಡಿಕೊಂಡು ಅದನ್ನ ಒಂದು ನಮ್ಮೂರಿಗೆ ಡೈರಿ ತಗೊಬಂದ್ವಿ. ಆ ಒಂದು ಏನೋ ಆ ಒಂದು ತಗೊಂಬಂದು ಆ ಮಾಡಿದ್ದಕ್ಕೆ ನಾನು ಯಾವುದೇ ಅಧಿಕಾರಕ್ಕೆ ಹೋದ್ರೇನು ಸಹ ಆ ಒಂದು ಸೆಕ್ರೆಟರಿ ಒಂದು ಕಾರ್ಯದರ್ಶಿ ಕೆಲಸನ ಮಾಡ ಬಿಟ್ಟಿಲ್ಲ. ಇವಾಗ್ಲೂ ಸಹ ನಾನೇ ಮಾಡ್ತಾ ಇದ್ದೀನಿ
ಸರ್. ಖಂಡಿತ ಸರ್, ತಾವು ಈಗ ಭಾರತೀಯ ಜನತಾ ಪಕ್ಷದಲ್ಲಿ ಸರಿಸುಮಾರು ಮೂವತ್ತು ವರ್ಷದಿಂದ ಸೇವೆ ಮಾಡ್ತಿದ್ದೀರಾ. ನಿಮ್ಮ ಒಂದು ವ್ಯಾಪ್ತಿಯಲ್ಲಿ, ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿ ಇರ್ಬೋದು, ನಿಮ್ಮ ಒಂದು ತಾಲೂಕಲ್ಲಿ ಇರ್ಬೋದು, ಪಕ್ಷ ಸಂಘಟನೆಗೆ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ ಮತ್ತೆ ನಿಮ್ಮ ಬಿಜೆಪಿ ಬಗ್ಗೆ ನಮ್ಮ ಯುವಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಈಗ ನಾವು ಮೂವತ್ತು ವರ್ಷದಿಂದ ಭಾರತೀಯ ಜನತಾ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀವಿ. ಈಗ ಎಲ್ಲ ಒಂದು ರಂಗದಲ್ಲೂ ಸಹ ನಾವು ತೊಡಗಿಸ್ಕೊಂಡು ಈ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಸುಮಾರು ಇವತ್ತು ನಾವು ಮೊನ್ನೆ ಗ್ರಾಮ ಪಂಚಾಯತಿಯಲ್ಲಿ ಒಂದು ಹದಿನೈದರಿಂದ ಹದಿನೆಂಟು ಸೀಟು ಬಿಜೆಪಿ ಅಂತಾನೆ ಗೆದ್ದಿದ್ದು ಗೆದ್ವಿ. ಈಗ ಗೆದ್ದಾದ ನಂತರ ನಾವು ಏನಿಲ್ಲಿ ಪಕ್ಷವನ್ನ ಇದೇ ನಾವು ಪಕ್ಷಾತೀತವಾಗಿ ಕೆಲಸ ಮಾಡಿಕೊಂಡು ಹೋಗ್ತಾ ಇದೀವಿ.
ಸರ್, ನಿಮ್ಮ ಒಂದು ಭಾಗದ ಯುವಕರಿಗೆ, ಯುವಕರು ಇವಾಗ ಏನ ಒಂದು ರಾಜಕೀಯಕ್ಕೆ, ಈ ಒಂದು ರಾಜಕೀಯ ವ್ಯವಸ್ಥೆಗೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ, ಅವರಿಗೆ ನಿಮ್ಮ ಒಂದು ಮೂವತ್ತು ವರ್ಷದ ಅನುಭವ ಪರವಾಗಿ ಏನ್ ವಿಚಾರಗಳು, ಏನ್ ಸಂದೇಶವನ್ನು ಕೊಡಕ್ಕೆ ಇಷ್ಟಪಡ್ತೀರಾ?
ಏನು ಇವತ್ತು ಒಂದು ಗ್ರಾಮದ ಅಭಿವೃದ್ಧಿಗಳು, ಒಂದು ಒಳ್ಳೆ ಕೆಲಸಗಳನ್ನು ಮಾಡಬೇಕು, ಒಂದು ಕರಪ್ಷನ್ ಇಲ್ಲದೆ ಒಂದು ಉತ್ತಮವಾದ ಆಡಳಿತ ಮಾಡಬೇಕು. ಒಂದು ಉತ್ತಮವಾದ ಆಡಳಿತ ಕೊಟ್ಟರೆ ಒಂದು ಮುಂದಿನ ಪೀಳಿಗೆಗಳಿಗೆ ಒಳ್ಳೇದಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿ ಹೇಳ್ತೀನಿ.
ಸರ್, ಚುನಾವಣಾ ಸಂದರ್ಭಗಳಲ್ಲಿ ಜಾತಿ ರಾಜಕಾರಣ ಅನ್ನಕ್ಕಂಥದ್ದು ಸುಮಾರು ವರ್ಷಗಳಿಂದ ಮಾಡ್ಕೊಂತ ಬರ್ತಾ ಇದ್ದಾರೆ. ಇದು ನಿಮ್ಮ ಭಾಗದಲ್ಲಿ ಯಾವ ರೀತಿ ಇದೆ? ನೀವು ಇದಕ್ಕೆ ಏನ್ ಹೇಳ್ತೀರಾ?
ಇಲ್ಲಿ ಜಾತಿ ರಾಜಕಾರಣ ಅನ್ನೋದಕ್ಕೀಗ ಈಗ ನಾನೇ ಒಂದು ನಿರ್ದೇಶನ. ಈಗ ನಮ್ಮ ಜಾತಿಯವರು ಇಡೀ ಹನ್ನೊಂದು ಊರಲ್ಲಿ ಯಾವ ಊರಲ್ಲೂ ಇಲ್ಲ ನಮ್ಮ ಜಾತಿಯವರು. ಇವತ್ತು ನಾನು ಅಧ್ಯಕ್ಷನಾಗಿದ್ದೀನಿ, ಉಪಾಧ್ಯಕ್ಷನಾಗಿದ್ದೀನಿ, ನಮ್ಮ ಶ್ರೀಮತಿಯವರು ಅಧ್ಯಕ್ಷರಾಗಿದ್ದಾರೆ. ಈಗ ಇಲ್ಲಿಂದ ನಾವು ಗೌರೇನಹಳ್ಳಿಯಲ್ಲಿ ಹೋಗಿ ನಿಂತು ಗೆಲ್ಲಬೇಕಾದ್ರೆ ಅಲ್ಲಿ ನಮ್ಮ ಜಾತಿದು ಒಂದೇ ಒಂದು ಓಟಿಲ್ಲ, ನಮ್ಮದೇ ಓಟಿಲ್ಲ ಅಂತ ಕಡೆ ನಮ್ಮನ್ನು ಆರಿಸಿ ಕಳಿಸಿದ್ದಾರೆ.
ಹ್ಮ್.
ಜಾತಿ ಕೆಲವು ಕಡೆ ಇರ್ಬೋದು, ಈಗ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಜಾತಿ ಅಂತ ಏನ್ ಕೆಲಸ ಮಾಡಲ್ಲ.
ಹ್ಮ್. ಸರ್, ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ಸರಿಸುಮಾರು ನಿಮಗೆ ಐದು ಬಾರಿ ಅವಕಾಶ ಮಾಡಿಕೊಟ್ಟಿದ್ದಾರೆ ಪಂಚಾಯತಿ ಸದಸ್ಯರಾಗಕ್ಕೆ. ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ?
ಮೊದಲನೇ ಬಾರಿಗೆ ನಾವು ಚುನಾಯಿತರಾದಾಗ ನಾಲ್ಕು ಗ್ರಾಮಗಳಿತ್ತು, ಆದೂರು, ಸೊಣನಾಯಕನಪುರ, ಸಿದ್ದನಪಾಳ್ಯ, ಚಿನ್ನಾಯನಪಾಳ್ಯ.
ಹ್ಮ್.
ನನ್ನ ಮೂರು ಬಾರಿ ನಮ್ಮ ಶ್ರೀಮತಿಯವ್ರನ್ನ ಒಂದು ಬಾರಿ, ನನ್ನ ಎರಡು ಬಾರಿ, ಈ ನಾಲ್ಕು ಗ್ರಾಮದ ಜನರು ನನ್ನ ಅತಿ ಹೆಚ್ಚು ಮತಗಳಿಂದ ಅಂತರದಿಂದ ಆರಿಸಿ ಕಳಿಸ್ತಾ ಇದ್ರು.
ಹ್ಮ್. ಹ್ಮ್.
ಈಗ ಅದು ಆದ ನಂತರ ಒಂದೇ ಗ್ರಾಮ ಅಂತೇಳಿ ನಾನು ಒಂದು ಸಾರಿ ಚುನಾಯಿತನಾದೆ ಇಲ್ಲಿ.
ಹ್ಮ್.
ಅದಾದ ಮೇಲೆ ಈಗ ಗೌರೇನಹಳ್ಳಿನಲ್ಲಿ ಅಲ್ಲಿ ನಮ್ಮ ಶ್ರೀಮತಿಯವರು ನಿಲ್ಲಿಸಿ ಎರಡು ಬಾರಿ ನಿಂತ್ಕೊಂಡು ಒಂದು ಬಾರಿ ಸೋತ್ವಿ, ಒಂದು ಬಾರಿ ಅತಿ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸಿದ್ರು.
ಹ್ಮ್.
ಇಡೀ ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಎಲ್ಲ ಏನು ನಮ್ಮ ಸ್ನೇಹಿತರಿದ್ದಾರೆ, ನಮ್ಮ ವೋಟರ್ಸ್ ಏನಿದ್ದಾರೆ, ಅವರೆಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಹೇಳ್ತೇನೆ.
ಹ್ಮ್.
ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಜಾತಿ ರಾಜಕಾರಣಕ್ಕಿಂತ ವ್ಯಕ್ತಿಗತವಾಗಿ ನಾವು ನಮ್ಮ <clears throat> ಒಂದು ವ್ಯಕ್ತಿಗತನ ನೋಡಿ ನಮ್ಮನ್ನು ಚುನಾಯಿತ ಮಾಡಿದ್ರು.
ಹ್ಮ್. ಹ್ಮ್. ಸರ್, ಖಂಡಿತ ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಸೋಷಿಯಲ್ ಮೀಡಿಯಾ ಪರವಾಗಿ ಧನ್ಯವಾದಗಳು.
ಹ್ಮ್ ಹ್ಮ್ ನಮಸ್ಕಾರ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸರಿಸುಮಾರು ಮೂವತ್ತು ವರ್ಷಗಳಿಂದ ಸೇವೆ ಮಾಡಿ ಯಶವಂತಪುರ ಎ ಪಿ ಎಂ ಸಿಯಲ್ಲೂ ಕೂಡ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಈ ಭಾಗದ ಬಿಜೆಪಿ ಮುಖಂಡರಾದ ಸನ್ಮಾನ್ಯ ಶ್ರೀ ಎಂ ಮಹಾದೇವಯ್ಯ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot ಕಾಮಿಗೆ. ಜೈ ಹಿಂದ್, ಜೈ ಕರ್ನಾಟಕ.